ಇತಿಹಾಸ ಪ್ರಸಿದ್ಧ ಶ್ರೀ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ಹಿನ್ನೆಲೆ ನವಕರ್ನಾಟಕ ವೇದಿಕೆ ವತಿಯಿಂದ ಜಾತ್ರೆಗೆ ಬರುವ ದನಗಳಿಗೆ ಉಚಿತ ಮೇವು ಮತ್ತು ನೀರು ವಿತರಣೆಗೆ ಸಕಲ ಸಿದ್ಧತೆ. ನವಕರ್ನಾಟಕ ರಾಜ್ಯಾಧ್ಯಕ್ಷ ಹಳ್ಳಿ ರೈತ ಅಂಬರೀಶ್ ನೇತೃತ್ವದಲ್ಲಿ ಸಿದ್ಧತೆ. ಮೇವು ಮತ್ತು ನೀರು ವಿತರಣೆಯ ಜೊತೆಗೆ ಹಳ್ಳಿಕಾರ್ ಫ್ಯಾಷನ್ ಶೋ ನಡೆಸಲು ತಯಾರಿ. ಹಳ್ಳಿಕಾರ್ ಫ್ಯಾಷನ್ ಶೋದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬ ದನಗಳ ಒಡೆಯನಿಗೂ ಬಹುಮಾನ ನೀಡಲಾಗುತ್ತೆ. ಜಾತ್ರೆಗೆ ಕರ್ನಾಟಕ ರಾಜ್ಯವಲ್ಲದೆ ತಮಿಳುನಾಡು, ಆಂಧ್ರ ಪ್ರದೇಶದಿಂದಲೂ ಕೂಡ ಜಾತ್ರೆಗೆ ಬರುವ ರೈತರು. ಡಿಸೆಂಬರ್ ಇಪ್ಪತ್ತರಿಂದ ಒಂದು ವಾರಗಳ ಕಾಲ ನಡೆಯುವ ದನಗಳ ಜಾತ್ರೆ. ಇದೇ ವೇಳೆ ಡಿಸೆಂಬರ್ ಇಪ್ಪತ್ತಕ್ಕಿಂತ ಮೊದಲು ಜಾತ್ರೆಗೆ ಬರಬೇಡಿ ಅಂತ ಅಂಬರೀಶ್ ರೈತರಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ.
ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವು ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ಐದರಿಂದ ಹತ್ತು ಲೋಡು ನಾವು ತ- ಈ ಸರಿ ತೆಗ್ ತಗೊಂಡಿದ್ದೀವಿ, ತಗೊಂಡು ಸಂಗ್ರಹಣೆ ಮಾಡಿದ್ದೀವಿ. ಇನ್ನೇನು ಇನ್ನು ಇಪ್ಪತ್ತನೇ ತಾರೀಕು ಮೇಲೆ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಅವತ್ತು ನಾವು ಉದ್ಘಾಟನೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ದೂರದಿಂದ ಬರ್ತಾರೆ, ಬೇರೆ ಜಿಲ್ಲೆಯಿಂದ, ಬೇರೆ ತಾಲೂಕುಗಳಿಂದ ಬರ್ತಾರೆ. ಸೊ ಆ ದೃಷ್ಟಿಯಿಂದ ನಾವು ಕೊಡೋದು ಒಂದಿನಕ್ಕಾದ್ರೂ ಆಗುತ್ತೆ ಅವ್ರಿಗೆ ಅಂತೇಳಿ ಹಿತದೃಷ್ಟಿಯಿಂದ ನಾವು ಡೈಲಿ ಅವ್ರಿಗೆ ಆ, ಪ್ರತಿದಿನನೂ ಕೊಡಕ್ ಆ ಒಬ್ಬ ವ್ಯಕ್ತಿ ಕೊಡಕ್ ಆಗದಿದ್ದ ಆಗ್ ಆಗದಿದ್ರು ನಾವು ಚೀಟಿಗಳ ಮುಖಾಂತರ ಕೊಡ್ತೀವಿ. ಯಾಕಂದ್ರೆ ಡೈಲಿ ಒಬ್ಬರೇ ಬರ್ತಾರೆ. ಸೊ ಆ ದೃಷ್ಟಿಯಿಂದ ನಾವೇನ್ ಮಾಡ್ತೀವಿ, ಟೋಕನ್ ಅವ್ರ ಸ್ಥಳಕ್ಕೆ ಹೋಗಿ ನಾವು ಟೋಕನ್ಗಳು ಕೊಟ್ಟು ಅವ್ರ ಟೋಕನ್ಗಳ ಮುಖಾಂತರ ನಾವು ಇಲ್ಲಿ ಹುಲ್ಲನ್ನ ವಿತರಣೆ ಮಾಡೋ ಅಂತ ಕೆಲಸ ಈ ಸರಿ ಮಾಡ್ತೀವಿ.
ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಯಾವ್ಯಾವ ತರ ಮಾಡ್ತೀರಾ? ಹಸುಗಳ, ಹೋರಿಗಳ?
ಯಾಕಂದ್ರೆ ನಾವು ಹೋದ್ ಸತಿ ಹಾಡನಹಳ್ಳಿಯಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಆ, ಜನರಿಗೆ ಮೆಚ್ಚುಗೆ ಆಗಿದೆ ಆ ಕಾರ್ಯಕ್ರಮ. ಯಾಕಂದ್ರೆ ರೈತರನ್ನ ಮೆರೆಸ್ತಕ್ಕಂಥ ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ರೈತರನ್ನ ಮೆರೆಸ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಕೂಡ ಆಗೋದಿಲ್ಲ. ಸೊ ಆ ದೃಷ್ಟಿಯಿಂದ ನಾವೇನ್ ಮಾಡ್ತಿದ್ವಿ, ಈ ಸರಿ ಹಳ್ಳಿ ರೈತರು ಮೆರೆಸ್ಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ಸೃಷ್ಟಿ ಮಾಡಿದ್ವಿ. ಆ ಹಿತದೃಷ್ಟಿಯಿಂದ ನಾವೇನ್ ಮಾಡಿದೀವಿ, ಯಾಕಂದ್ರೆ ನಾವು ಸಪ್ರೇಟ್ ಆಗಿ ಜಾತ್ರೆ ಬಿಟ್ಟು ಸಪ್ರೇಟ್ ಆಗಿ ನಾವು ಕಾರ್ಯಕ್ರಮ ಮಾಡಿದಾಗ ಬೇರೆ ಕಡೆಯಿಂದ ಬಂದು ಅವ್ರಿಗೆ ಹೋಗುವಂತ ಎಕ್ಸ್ಪೆನ್ಸಸ್ ಮತ್ತೊಂದು ಹೆಚ್ಚಿಗೆ ಆಗೋದ್ರಿಂದ, ಸೊ ಇಲ್ಲಿ ನಾವು ಮಾಡೋದು ಏನು ಆ ರೈತರಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ, ಇಲ್ಲಿ ಅವರು ಪಡ್ಕೊಂಡ್ ಬಂದಿರ್ತಾರೆ ವ್ಯಾಪಾರ ವಹಿವಾಟುಗೆ. ಸೊ ಆ ಹಿತದೃಷ್ಟಿಯಿಂದ ನಾವೇನ್ ಮಾಡಿದೀವಿ, ಇಲ್ಲೇ ಯಾಕೆ ಹೆಂಗಿದ್ರು ನಾವು ಉಚಿತವಾಗಿ ಹುಲ್ ಕೊಡ್ತಾ ಮೇವ್ ಮೇವು ಕೊಡ್ತಾ ಇದೀವಿ, ಅದೇ ನೀರು ಕೊಡ್ತಾ ಇದೀವಿ. ಸೊ ಹೆಂಗೋ ವೇದಿಕೆ ಇರೋದ್ರಿಂದ ಹಾಗೆ ರೈತರನ್ನು ಕೂಡ ಮೆರೆಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು ಸೊ ಘಾಟಿಯಲ್ಲೇ ಈ ಸರಿ ಮಾಡೋಣ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತೇಳಿ ನಾವು ಆಲ್ರೆಡಿ ನಿರ್ಧಾರ ತಗೊಂಡು ಅದಕ್ಕೆ ಆಲ್ರೆಡಿ ಸಿದ್ಧತೆಗಳು ಆಗ್ತಾ ಇದೆ. ಯಾಕಂದ್ರೆ ನಾವು ಹೋದ್ ಸತಿ ಮಾಡಿರ್ತಕ್ಕಂಥ ಈ ಸತಿ ಇನ್ನೂ ವಿಭಿನ್ನವಾಗಿ ಮಾಡೋಣ, ಇನ್ನೂ ಒಂದು ಅಪ್ಗ್ರೇಡ್ ಆಗೋಣ ಅಂತ ಹೇಳಿ ಏನ್ ಮಾಡಿದ್ವಿ, ಪ್ರತಿಯೊಬ್ಬ ರೈತರು ಬಂದಿರತಕ್ಕಂಥ ರೈತರಿಗೂ ಮೆರೆಸ್ಬೇಕನ್ನೋ ಒಂದು ಹಿತ ಇಟ್ಕೊಂಡು ಮೊದಲನೇದಾಗ ಹಳ್ಳಿ ರೈತರಿಗೆ ಹೆಚ್ಚಿಗೆ ನಾವು ಆದ್ಯತೆ ಕೊಡ್ತೀವಿ. ಯಾಕಂದ್ರೆ ಶೋಕಿ ಹೋರಿ ಸಾಕಿರ್ತಕ್ಕಂಥವ್ರು ಬೇರೆ, ನಾವು ಹಳ್ಳಿ ರೈತರ ಹಸುಗಳು ಮತ್ತೆ ಕರುಗಳು ಸಾಕಿರ್ತಕ್ಕಂಥ ರೈತರಿಗೆ ನಾವು ಮೊದಲನೇ ಆದ್ಯತೆ ನೀಡ್ತೀವಿ ಅಂತ ಹೇಳಕ್ ಬಯಸ್ತೇನೆ.
ಎಷ್ಟು ದಿನಗಳ ಕಾಲ ಈ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸುಮಾರು ಮೂರ್ನಾಲ್ಕು ದಿನ ಇರುತ್ತೆ ಅಂತ ನಾನು ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದೀನಿ.
ಈ ಒಂದು ಜಾತ್ರೆ ಇಪ್ಪತ್ತನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಒಳ್ಳೆ ದಿನ ಶುಕ್ರವಾರ ಬಂದಿರೋದ್ರಿಂದ, ಒಳ್ಳೆ ದಿನ ಇರೋದ್ರಿಂದ ಆ ದೃಷ್ಟಿ ಇಟ್ಕೊಂಡು ನಾವು ಇಪ್ಪತ್ತನೇ ತಾರೀಕು ಜಾತ್ರೆ ಸೇರಿ ಅಂತೇಳಿ ಆಲ್ರೆಡಿ ರಾಜ್ಯ ಜನಕ್ಕೆ ನಾವು ಸಂದೇಶ ಕೊಟ್ಟಿದ್ದೀವಿ. ಯಾಕಂದ್ರೆ ಅದು ಮುಂಚೆ ಬರಬೇಡ್ರಿ ದಯವಿಟ್ಟು. ಯಾಕಂದ್ರೆ ಒಂದು ಜಾತ್ರೆ ಒಂದು ಹಬ್ಬ ತರ ಮಾಡೋಣ ಅಂತೇಳಿ ನಾವೆಲ್ಲ ಅನ್ಕೊಂಡಿದೀವಿ. ರೈತರನ್ನ ಒಂದು ಮೆರೆಸ್ಬೇಕು ಅನ್ಕೊಂಡಿದೀವಿ. ಆ ಹಿತ ದೃಷ್ಟಿ ಇಟ್ಕೊಂಡು ನಾವೇನು ಮಾಡಿದೀವಿ, ಇಪ್ಪತ್ತನೇ ತಾರೀಕು ಮೇಲೆ ಬನ್ನಿ ಅಂತೇಳಿ ನಾವು ಆಲ್ರೆಡಿ ಕರೆ ಕೊಟ್ಟಿದ್ದೀವಿ ರಾಜ್ಯದ ರೈತರಿಗೆ.
ಈ ಪ್ರತಿ ವರ್ಷ ಕೂಡ ಘಾಟಿ ಜಾತ್ರೆಗೆ ಉಚಿತವಾಗಿ ರೈತರು ಬರ್ತಾರೆ. ಈ ಸಲ ಏನು ಹೇಳ್ತೀರಾ?
ಅದನ್ನೇ ಹೇಳ್ತಾ ಇದ್ದೀನಲ್ಲ, ಖಂಡಿತವಾಗಿ ನನ್ನ ರೈತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ದಯಮಾಡಿ ಇಪ್ಪತ್ತನೇ ತಾರೀಕು ಏನು ಒಳ್ಳೆ ದಿನ ಶುಕ್ರವಾರ ಮಹಾಲಕ್ಷ್ಮಿ ಏನೋ ಹುಟ್ಟೆ ಆದ್ರಿಂದ ಒಳ್ಳೆ ದಿನದಿಂದ ಒಳ್ಳೆ ನಾವು ದಿನಾಂಕ ಮತ್ತೆ ಡೇಟ್ ಎಲ್ಲ ನೋಡ್ಕೊಂಡೆ ನಾವು ಇಪ್ಪತ್ತನೇ ತಾರೀಕಿಂದ ಬನ್ನಿ ಅಂತ ಹೇಳ್ತಾ ಇರೋದು. ಶುಭಗಳಿಗೆ ಆಗಿರ್ತದೆ. ಯಾ ಅದೇ ದೃಷ್ಟಿಯಿಂದ ನಾವು ರಾಜ್ಯಗಳು ನೋಡ್ಬೇಕಾಗತ್ತೆ, ನಮ್ಮ ವ್ಯಾಪಾರ ವಹಿವಾಟುಗಳು ಕೂಡ ರಜೆಗಳು ನೋಡ್ಬೇಕಾಗತ್ತೆ. ಆ ಹಿತದೃಷ್ಟಿಯಿಂದ ನಾವೇನ್ ಮಾಡಿದೀವಿ, ಶನಿವಾರ ಶುಕ್ರವಾರ ಇಲ್ಲಿಗೆ ಬಂದ್ರೆ ಶನಿವಾರ ರಜೆ ಇರುತ್ತೆ, ಭಾನುವಾರ ಇರುತ್ತೆ, ಸೋಮವಾರ ಮಾಮೂಲಿ ಇರುತ್ತೆ, ಮಂಗಳವಾರ ಘಾಟಿ ಸುಬ್ರಹ್ಮಣ್ಯ ಬರ್ತಕ್ಕಂಥ ಭಕ್ತಾದಿಗಳು ಜಾಸ್ತಿ ಆಗ್ತಾರೆ, ಇಲ್ಲಿ ನೋಡ್ತಕ್ಕಂಥ ಆ ಜನನೂ ಜಾಸ್ತಿ ಆಗುತ್ತೆ, ವ್ಯಾಪಾರ ವಹಿವಾಟುನು ಚೆನ್ನಾಗಾಗುತ್ತೆ. ಅದೇ ತರ ಆ ನಮ್ಮ ಇದು ಕ್ರಿಸ್ಮಸ್ ಅದೇ ಟೈಮಲ್ಲಿ ಬರೋದ್ರಿಂದ ಇನ್ನೂ ಚೆನ್ನಾಗಿ ಆ ಪರ್ಸೆ ಆಗುತ್ತೆ, ಜಾತ್ರೆ ಆಗುತ್ತೆ, ರೈತರು ಮೆರೆಸ್ತಕ್ಕಂಥ ಕೆಲಸ ಆಗುತ್ತೆ. ಅದೇ ಅದೇ ತರ ದನಗಳು ಮೆರೆಸ್ತಕ್ಕಂಥ ಕೆಲಸ ಈ ಒಂದು ವೇದಿಕೆಯಲ್ಲಿ ಆಗುತ್ತೆ ಅಂತ ಹೇಳಕ್ ಬಯಸ್ತೇನೆ.
ಫ್ಯಾಷನ್ ಶೋಗೆ ಪಾರ್ಟಿಸಿಪೇಟ್ ಮಾಡಿದಂಥ ಹಸುಗಳಿಗೆ, ರಾಸುಗಳಿಗೆ ಪ್ರಶಸ್ತಿಗಳೇನಾದ್ರು?
ಅದೇ ನಾವು ಅದನ್ನ ಇನ್ನೂ ಡಿಸೈಡ್ ಮಾಡೋದು ಡಿಸೈಡ್ ಮಾಡಿಲ್ಲ. ವೇದಿಕೆಯಲ್ಲಿ ಕುತ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಯಾಕಂದ್ರೆ ಸುಮಾರು ಒಂದ್ ಎರಡ್ ಮೂರು ಸಾವಿರ ಜೊತೆಗಳು ಬರ್ತವೆ. ನಾವೇನ್ ಮಾಡಿದೀವಿ ಈ ಸತಿ ವಿಶೇಷವಾಗಿ ಅಂದ್ರೆ ನಾವೇ ಸ್ಟಾಲ್ ಹತ್ರ ಹೋಗಿ ಟೋಕನ್ ಕೊಡ್ತೀವಿ. ಒಬ್ಬ ರೈತರು ಹತ್ತು ಹಸುಗಳು ಕಟ್ತಾರೆ, ಹತ್ತು ಜೊತೆ ಕಟ್ತಾರೆ, ಹತ್ತು ಜೊತೆಗೂ ವೇದಿಕೆ ಮೇಲೆ ಬಿಟ್ಕೊಳಕ್ಕಾಗಲ್ಲ. ಸೊ ಒಬ್ಬ ರೈತರಿಗೆ ಒಂದೇ ಅವಕಾಶ, ಒಂದು ಜೊತೆಗೆ ಅವಕಾಶ ಮಾಡ್ಕೊಟ್ಟಿದೀವಿ. ಮೊದಲನೇದಾಗಿ ಹಸುಗಳು ಮಾಡ್ತೀವಿ. ಹಸುಗಳ ಜೊತೆಗೆ, ಯಾಕಂದ್ರೆ ಹಸುಗಳು ಕಮ್ಮಿ ಬರೋದ್ರಿಂದ ಹಸುಗಳ ಜೊತೆಗೆ ಬೀಜದೋರಿ ಮಾಡ್ತೀವಿ. ಆ ನಂತರ ರೈತರಿಗೆ, ಹಳ್ಳಿ ರೈತರಿಗೆ ಮೊದಲನೇ ಆದ್ಯತೆ ಕೊಟ್ಟು ಫಸ್ಟ್ ಹಳ್ಳಿ ರೈತರನ್ನೆಲ್ಲ ಕಂಪ್ಲೀಟ್ ಮಾಡಿ, ಆ ನಂತರ ಏನು ಶೋಕಿಗೋಸ್ಕರ ಸಾಕಿರ್ತಾರೆ ಅಂಥವ್ರಿಗೆ ನೆಕ್ಸ್ಟ್ ಆದ್ಯತೆ ನಾವು ಕೊಡೋದಕ್ಕೆ ಮಾತು ಮಾತುಕತೆ ನಡೆದಿದೆ.
ಇನ್ನೇನು ಜಾತ್ರೆ ಕೆಲವೇ ದಿನಗಳು ಉಳಿದಿದೆ, ಈಗಾಗಲೇ ಆ ಮೇವೆಲ್ಲ ಸಂಗ್ರಹಣೆ ಮಾಡಿದ್ದೀರಾ?
ಹೌದು, ಖಂಡಿತ ನೀವು ನೋಡ್ಬೋದು. ಆಲ್ರೆಡಿ ಮೇವು ಒಬ್ಬ ರೈತರು ತಂದು ಹಾಕಿದ್ದಾರೆ. ನಾವು ಹೇಳಿದ್ವಿ, ನಿಮ್ಮ ಪ್ರೀತಿಯಿಂದ ನಾವೇನು ದುಡ್ಡು ಕೇಳ್ತಾ ಇಲ್ಲ, ಮತ್ತೊಂದು ಕೇಳ್ತಾ ಇಲ್ಲ, ಬಸಪ್ಪನ ಸೇವೆ ಮಾಡೋದಕ್ಕೋಸ್ಕರ ಒಂದ್ ಕಟ್ಟು ಹುಲ್ಲು ತಗೊಂಬಂದು ಹಾಕಿ ಅಂತ ಹೇಳಿದ್ವಿ ನಮ್ಮ ರೈತರಿಗೆ, ಈ ಭಾಗದ ರೈತರಿಗೆ ಎಸ್ಪೆಷಲಿ. ಅದರಿಂದ ತಂದು ಇವತ್ತು ಹಾಕಿದ್ದಾರೆ. ನಮ್ಗೆ ಹೆಮ್ಮೆ ಇದೆ. ಇಡೀ ನಮ್ಮ ರಾಜ್ಯದಲ್ಲಿ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ಹೋದ್ ಸತಿನೂ ಹೆಸರಾಗಿತ್ತು, ಈ ಸತಿನೂ ಇಡೀ ರಾಜ್ಯ ಅಲ್ಲ, ಇಡೀ ಪಕ್ಕದ ರಾಜ್ಯ ಆದ ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಆಮೇಲೆ ತೆಲಂಗಾಣ ಇರ್ಬೋದು, ಅನೇಕ ರಾಜ್ಯಗಳಿಂದ ಇಲ್ಲಿಗೆ ಬರ್ತಕ್ಕಂಥ ಆ ಹಸುಗಳು ಆಗಿರ್ಬೋದು, ಮತ್ತೆ ಹೋರಿಗಳಾಗಿರ್ಬೋದು, ಮತ್ತೆ ವ್ಯಾಪಾರ ವಹಿವಾಟಿಗೆ ಬರ್ತಕ್ಕಂಥ ಜನರಾಗಿರ್ಬೋದು, ಎಲ್ಲ ಕೂಡ ಆಚೆ ಹೋಗಿ ಮಾತಾಡೋಂಥ ಕೆಲಸ ನಮ್ಮ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಆಗ್ಬೇಕು. ನಂದು ಅದೇ ಕನಸು. ಆಮೇಲೆ ಹಳ್ಳಿ ರೈತರು ಮೆರೆಸ್ತಕ್ಕಂಥದ್ದೇ ನನ್ನ ಕನಸು. ಜೈ ಹಳ್ಳಿ ರೈತ, ಹಳ್ಳಿ ರೈತರು ಉಳಿಸಿ ಬೆಳೆಸಿ, ಜೈ ಹಳ್ಳಿ ರೈತ.
ನಿಮ್ಮ ಹೆಸರು ಸರ್?
ಹಳ್ಳಿ ರೈತ ಅಂಬರೀಶ್ ಅಂತ.
ಓಕೆ.